ನೋಡ್ತಾ ಇದ್ದೀರಾ, ಸಂಗಮದ ಪ್ರಮುಖ ದ್ವಾರದಲ್ಲಿ ಗಂಗಾ ಯಮುನಾ ಸರಸ್ವತಿ ದೇವರ ಚಿತ್ರ ಇದೆ. ಅದರ ಕೆಳಗಡೆ ತ್ರಿಶೂಲ ಇದೆ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ಪರಮ್ ಟೀ ಶರ್ಟ್ ಬೇಕು ಅಂತ ಹಠ ಹಿಡ್ದ. ಅವರಮ್ಮ ಅವನಿಗೆ ಟೀ ಶರ್ಟ್ ಕೊಡಿಸ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಕೇಸರಿ ಬಣ್ಣದ ಓಂ ಅಂತ ಸಿಂಬಲ್ ಇರುವಂಥ ಟೀ ಶರ್ಟ್ಗಳನ್ನ ತುಂಬ ಜನ ಮಾರ್ತಾ ಇದ್ದಾರೆ ಇಲ್ಲಿ. ಈ ಟೀ ಶರ್ಟ್ ಬೆಲೆ ಎಷ್ಟು ಅಂತ ನೀವೇ ಅಲ್ಲಿ ಕೇಳಿ.
हंड्रेड करो जी। उज्जैन से एक सौ तीस रुपए दे देना। नहीं। चल ले जाओ जाओ।
ಕುಡಿಯೋ ನೀರೇನು ಇದು? ದುಡ್ಡು ಕಾಲಿಟ್ಟು ನೀವು ಯಾವ ಕಡೆ ಹೋದ್ರೂ ಜನ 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 ಜನ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇದು ಸೆಕ್ಟರ್ ಒನ್ ಟೂ ತ್ರೀ. ಇದು ಮುಂದೆ ಹೋದ್ರೆ ಹಾಗೆ ಸೆಕ್ಟರ್ ಒನ್ ಸಿಗುತ್ತೆ ನಮಗೆ. ಲೆಫ್ಟ್ ಸೈಡ್ ಸೆಕ್ಟರ್ ಟೂ ಇದೆ, ನೋಡ್ಬೋದು. ಈ ಥರ ತುಂಬಾನೇ ಸೆಕ್ಟರ್ಗಳಿದೆ. ನೀವು ಯಾವ ಸೆಕ್ಟರಲ್ಲಿ ಒಳಗಡೆ ಬಂದ್ರಿ ಅನ್ನೋದನ್ನ ನೆನ್ಪಿಟ್ಕೊಬೇಕಾಗುತ್ತೆ. ಯಾವ ಸೆಕ್ಟರಲ್ಲಿ ಬಂದ್ರಿ ಅನ್ನೋ ನೆನ್ಪಿಕೊಂಡು ಅದೇ ಸೆಕ್ಟರಲ್ಲಿ ನೀವು ವಾಪಸ್ ಬರುವಂಥ ಕೆಲಸ ಮಾಡಬೇಕಾಗುತ್ತೆ. ಸ್ವಲ್ಪ ಯಾಮಾರಿದ್ರು ನೀವು ಒಂದು ಹೋಗೋದೇ ಒಂದು ಕಡೆ ಆದರೆ ಬರೋದೇ ಇನ್ನೊಂದು ಕಡೆ ಇರುತ್ತೆ. ಸ್ವಲ್ಪ ಯಾಮಾರಿದ್ರು ನೀವು ಕಷ್ಟಪಡಬೇಕಾಗತ್ತೆ. ಸೊ ಹುಷಾರಾಗಿರಿ. ನೀವು ಯಾವ ಸೆಕ್ಟರಲ್ಲಿ ಹೋಗ್ತಾ ಇದ್ದೀರಾ, ಯಾವ ಸೆಕ್ಟರಲ್ಲಿ ಬರ್ತಾ ಇದ್ದೀರಾ ಅನ್ನೋದನ್ನ ನೆನ್ಪಿಕೊಳ್ಳಿ. ಇದು ಸಂಗಮದ ಪ್ರಮುಖ ಪ್ರಮುಖ ದ್ವಾರ. ಅಂದರೆ ಸಾಧು ಸಂತರುಗಳೆಲ್ಲ ಸ್ನಾನ ಮಾಡುವಂಥ ಒಂದು ಜಾಗದ ಸಾಧುಗಳೆಲ್ಲ ಅಲ್ಲೇ. ಈಗ ಮೊನ್ನೆ ಏನು ಕಾಲು ತುಳಿ ಕಾಲು ತುಳಿತ ಆಗಿ ತುಂಬ ಜನ ತೀರೋದ್ರು ಅಂತ ನ್ಯೂಸ್ ಬಂತು. ಆ ಸಾಧು ಸಂತರು ಸ್ನಾನ ಮಾಡುವಂಥ ಜಾಗಕ್ಕೆ ಸಾಮಾನ್ಯ ಜನ ಒಂದೇ ಸರಿ ನುಗ್ಗಿದ ಪರಿಣಾಮ ಕಾಲು ತುಳಿತ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸ್ಥಳೀಯರು. ನಮಗೆ ಕರೆಕ್ಟಾದ ಮಾಹಿತಿ ಇಲ್ಲ, ಬಟ್ ಸ್ಥಳೀಯರು ಹೇಳೋ ರೀತಿ ಅದು.
ನಾನು ಹಾಗೆ ವಿಡಿಯೋ ಮಾಡ್ಕೊಂಡು ಬರ್ತಾಯಿದ್ದೆ. ನೋಡ್ತಾ ಇರ್ಬೋದು, ಈ ವೇಷ ತೊಟ್ಟಿರುವಂಥ ಹುಡುಗಿ ಬನ್ನಿ ಫೋಟೋ ತೊಗೊಂಡು ಕಾಸು ಕೊಡಿ ಅಂತ ಕೇಳ್ತು. ಸೊ ನನಗೆ ಆಶ್ಚರ್ಯ ಆಯಿತು, ಬಟ್ ಏನೂ ಮಾಡೋಕ್ಕಾಗಲ್ಲ. ಅವರ ಉಡುಗೆ ತೊಡುಗೆಗಳನ್ನ ನೋಡಿ ನಾವು ಅಟ್ರ್ಯಾಕ್ಟ್ ಆಗಿರ್ತೀವಿ, ವಿಡಿಯೋ ಮಾಡ್ತಾ ಇರ್ತೀವಿ. ಸೊ ಅವರಿಂದ ಅಣ್ಣನ ಮಕ್ಕಳಿಬ್ರು ಓಂ ಅಂತ ಬರೆಸ್ಕೊಂಡ್ರು, ತ್ರಿಶೂಲ ಬರೆಸ್ಕೊಂಡ್ರು. ಸೊ ಅವ್ರ ಜೊತೆ ಒಂದು ಫೋಟೋ ತೊಗೊಂಡು ಅವ್ರಿಗೆ ಒಂದಷ್ಟು ಹಣ ಕೊಟ್ಟು ಮತ್ತೆ ಅಲ್ಲಿಂದ ಹೊರಟ್ವಿ. ನೋಡ್ತಾ ಇಲ್ಲೆಲ್ಲ ಯಾವ ಥರ ಇದೆ ಅಂದರೆ ಒಂಥರ ಚೆನ್ನಾಗಿದೆ. ಅವ್ರದ್ದು ತಪ್ಪು ಅಂತಲೂ ನಾವು ಹೇಳೋದಕ್ಕಾಗಲ್ಲ, ಯಾಕಂದರೆ ನಮ್ಮನ್ನೆಲ್ಲ ಅಟ್ರ್ಯಾಕ್ಟ್ ಮಾಡ್ತಾಯಿದ್ದಾರೆ ಅವರು. ಅವರ ವೇಷಭೂಷಣಗಳಿಂದ ನಮ್ಮನ್ನು ಅಟ್ರ್ಯಾಕ್ಟ್ ಮಾಡ್ತಾಯಿದ್ದಾರೆ. ಇದೇ ಥರ ತುಂಬ ಜನ ಹುಡುಗಿಯರು, ಹುಡುಗರು, ಚಿಕ್ಕ ಚಿಕ್ಕ ಮಕ್ಕಳು ಬಣ್ಣ ಬಣ್ಣದ ವೇಷಗಳು, ದೇವರ ವೇಷಗಳನ್ನ ತೊಟ್ಟು ಇಲ್ಲಿ ಒಂದು ರೀತಿ ಕೇಳಿ ಹಣ ಇಸ್ಕೋತಾ ಇದ್ದಾರೆ. ನೋಡ್ತಾ ಇರ್ಬೋದು, ಇಲ್ಲಿ ತಂದೆ ತಮ್ಮ ಇಬ್ಬರು ಪುಟ್ಟ ಮಕ್ಕಳಿಗೆ ಯಾವ ರೀತಿ ವೇಷ ತೋರಿಸಿದ್ದಾರೆ ಅಂತ. ವೇಷ ತೋರಿಸಿ ಅವ್ರಿಗೆ ಊಟ ಮಾಡಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು.
करें। पार्वती शाह, उम्र सत्तर वर्ष, ग्राम सिलीगुड़ी जंक्शन, थाना प्रधान नगर, जिला दार्जिलिंग। भूली भटकी महिलाओं एवं बच्चों के शिविर में इन्हें
मनी लगेगा फोटो।
ಬರೋ ಜಾಗ ಕರೆಕ್ಟಾಗಿ ನೋಡ್ಕೊಂಡಿರ್ಬೇಕು, ಯಾಕಂದ್ರೆ ಸ್ವಲ್ಪ ಯಾಮಾರಿದ್ರು ಈಗ ನಾವೇ ಎಷ್ಟು ತುಂಬ ಸಲ ಕನ್ಫ್ಯೂಸ್ ಆಗ್ತಾ ಇದೀವಿ, ಯಾವ ಕಡೆ ಬಂದ್ವಿ ಯಾವ ಕಡೆ ಬಂದ್ವಿ ಏನೂ ಗೊತ್ತಾಗಲ್ಲ. ಸೊ ನಾವು ಬಂದ್ ನಾವು ಬರೋ ಜಾಗವನ್ನು ಕರೆಕ್ಟಾಗಿ ಗುರ್ತಿಟ್ಕೊಬೇಕು. ಇಲ್ಲಿ ಸೆಕ್ಟರ್ ಅಂತ ಮಾಡಿದ್ದಾರೆ, ಸೆಕ್ಟರ್ಗಳು ಮಾಡಿದ್ದಾರೆ, ಮತ್ತು ದ್ವಾರಗಳಿದೆ. ಅದನ್ನ ನೋಡಿ ಫೈಂಡ್ ಮಾಡಿ ನಾವು ಹೋಗ್ಬೇಕಾಗತ್ತೆ. ಸ್ವಲ್ಪ ಯಾಮಾರಿದ್ರೆ ಇನ್ನೊಂದು ರೋಡ್ಗೆ ಹೋಗ್ತೀವಿ, ಮತ್ತೆ ಕನ್ಫ್ಯೂಸ್ ಆಗಿ ಮತ್ತೆ ಸುತ್ತಾಡಬೇಕು, ಆ ಥರ ಆಗುತ್ತೆ ಇಲ್ಲಿ. ಇವಾಗ ಕಂಪೇರ್ ಟು ನಿನ್ನೆ ಮೊನ್ನೆ ಹೋಲಿಸ್ಕೊಂಡ್ರೆ ಜನ ಸ್ವಲ್ಪ ಕಮ್ಮಿ ಇದ್ದಾರೆ. ಕಮ್ಮಿ ಅಂದ್ರೆ ಈಗ ಕಂಪೇರ್ ಒಂದು ಹತ್ತು ಕೋಟಿ ಇದ್ದ ಜಾಗದಲ್ಲಿ ನಿಮ್ಗೆ ಒಂದೂವರೆ ಕೋಟಿ ಒಂದ್ ಎರಡು ಕೋಟಿ ಅಷ್ಟು ಜನ ಇದ್ರೆ ಅದು ಸ್ವಲ್ಪ ಕಮ್ಮಿ ಅಂತಾನೆ ಅನ್ಸುತ್ತೆ. ಬಟ್ ಕೋಟಿ ಲಕ್ಷ ಜನ ಕೂಡ ಹುಡುಗಾಟದ ಮಾತಲ್ಲ. ಇಲ್ಲಿ ಪ್ರತಿ ನಿಮಿಷಕ್ಕೂ ಜನ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ವ್ಯವಸ್ಥೆ ಚೆನ್ನಾಗಿದೆ, ವ್ಯವಸ್ಥೆ ಬಗ್ಗೆ ಎರಡು ಮಾತಿಲ್ಲ. ಸುಮ್ಮನೆ ಗೊಂದಲಗಳು ಸೃಷ್ಟಿಸೋ ಅವಶ್ಯಕತೆ ಇಲ್ಲ, ವ್ಯವಸ್ಥೆ ತುಂಬಾ ಚೆನ್ನಾಗಿದೆ.
देवी मंजू देवी मंजू देवी, ग्राम माहीपुर, थाना कुपड़ी, जिला सीतामढ़ी की रहने वाली है। शांति से आ जाए, अंगूर दास आपका इंतजार कर रही है। पार्वती शाह।
ನಾವಿವಾಗ ನಂದಿ ದ್ವಾರ ಹತ್ರ ಇದ್ದೀವಿ, ನೋಡ್ತಾ ಇದ್ದೀರಾ. ನಾವಿವಾಗ ಮಹಾಕುಂಭ ಸ್ನಾನ ಮುಗಿಸಿ ಹೋಗ್ತಾ ಇದ್ದೀವಿ. ಫ್ಯಾಮಿಲಿ ಜೊತೆ ಬಂದಿದ್ವಿ, ನೋಡ್ತಾ ಇದ್ದೀರಾ. ನಮ್ಮ ನವೀನ್, ನಮ್ಮ ಪುನೀತ್, ನಮ್ಮ ಸಂತು, ನಮ್ಮ ಪರಂ ಮತ್ತೆ ನಮ್ಮ ಅತ್ತಿಗೆ ಎಲ್ಲರೂ ಒಟ್ಟಿಗೆ ಸ್ನಾನನ ಮುಗಿಸಿ, ಪುಣ್ಯ ಸ್ನಾನನ ಮುಗಿಸಿ ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಾಯ್ತು ಸ್ನಾನ.
ಖುಷಿ ಆಯಿತು. ಯಾಕಂದ್ರೆ ನಿನ್ನೆ ಮೊನ್ನೆ ಎಲ್ಲ ಇಲ್ಲಿನ ಸುದ್ದಿ ಕೇಳಿ ಸ್ವಲ್ಪ ಭಯ ಆಗಿತ್ತು ಬರೋದಕ್ಕೆ ಮುಂಚೆ. ಸೊ ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ನಮ್ಮ ಪಯಣವನ್ನು ಒಂದು ಎರಡು ದಿನಗಳ ಕಾಲ ಮುಂದೂಡಿದ್ವಿ. ಎರಡು ದಿನಗಳ ಕಾಲ ಮುಂದೂಡೋದಕ್ಕೆ ಇವತ್ತು ಆರಾಮಾಗಿ ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನೀವು ಅಷ್ಟೇ ವಿಚಾರಿಸಿ ಫಸ್ಟು ಅಕ್ಕಪಕ್ಕದವ್ರನ್ನ ಅಥವಾ ನ್ಯೂಸಲ್ಲಿ ನೋಡಿ ಯಾವ ಥರ ಇದೆ ಸಿಚುಯೇಷನ್ ನೋಡಿ, ಫ್ರೀ ಇರೋ ಟೈಮಲ್ಲಿ ಬನ್ನಿ. ತುಂಬ ಚೆನ್ನಾಗಿ ಸ್ನಾನ ಮಾಡಿಕೊಂಡು ಹೋಗ್ಬೋದು. Thank you.